ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಸಂಕಲ್ಪ್ ಸಂಜೀವ್ ಕುಮಾರ್ ಸುಗತಿ ಅಂತ. ನಾನು ಧಾರವಾಡದ ಮಹೇಶ್ ಪಿ ಯು ಕಾಲೇಜ್ನಲ್ಲಿ ಸೆಕೆಂಡ್ ಪಿ ಯು ಸಿ ಓದುತ್ತಿದ್ದೇನೆ. ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ನಲ್ಲಿ ಕಲ್ತಿದ್ದೇನೆ. ಆವಾಗ ಆ, ಲಕ್ಷ್ಯ ಪಿಕ್ಚರಿನ ಒಂದು ಆಡಿಷನ್ ಇತ್ತು ಅಂತ ನನಗೆ ಗೊತ್ತಾಯಿತು. ಆವಾಗ ನಾನು ಆಡಿಷನ್ನು ಇಲ್ಲೇ ನಮ್ಮ ಓಸ್ವಾಲ್ ಟವರ್ದಲ್ಲಿರೋ ಆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಆಫೀಸ್ನಲ್ಲಿ ಆಡಿಷನ್ ನಡೀತಾ ಇತ್ತು. ಆವಾಗ ನಾನು ಆಡಿಷನ್ ಕೊಟ್ಟೆ. ಅದೃಷ್ಟವಶಾತ್ ನನಗೂ ಆ, ಚಲನಚಿತ್ರದಲ್ಲಿ ಆ್ಯಕ್ಟ್ ಮಾಡೋ ಒಂದು ಅವಕಾಶ ಸಿಕ್ತು. ಆ, ಹಾಗೆ ನಮ್ಮ ಆ, ಲಕ್ಷ್ಯ ಫಿಲ್ಮ್ನ ಡೈರೆಕ್ಟರ್ ಆದ ಅರ್ಜುನ್ ಡೋನೂರ್ ಸರ್ ಅವರು, ಹಾಗೆ ನನ್ನ ಎಲ್ಲ ಕೋ ಆರ್ಟಿಸ್ಟ್ಗಳು ತುಂಬಾ ಸಪೋರ್ಟ್ ಮಾಡಿದರು. ಫಿಲ್ಮ್ ಶೂಟಿಂಗ್ನಲ್ಲಿ ಆಗಿರಲಿ, ಹೊರಗಡೆ ಆಫ್ ಸ್ಕ್ರೀನ್ ಆಗಿರಲಿ, ಆನ್ ಸ್ಕ್ರೀನ್ ಆಗಿರಲಿ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಇದು ನನ್ನ ಸೆಕೆಂಡ್ ಫಿಲ್ಮ್ ಆಗಿದ್ದು, ಫಸ್ಟ್ ಫಿಲ್ಮು ನಾನು ಜಗಜ್ಯೋತಿ ಬಸವೇಶ್ವರ ಅಂತ ಒಂದು ಫಿಲ್ಮ್ ಮಾಡಿದ್ದೆ ಬಸವಣ್ಣಂದು. ಆದರೆ ಅದು ಅದೃಷ್ಟ ಕಾರಣಗಳಿಂದ ರಿಲೀಸ್ ಆಗಲಿಲ್ಲ. ಆದರೆ ಇದು ನನ್ನ ಸೆಕೆಂಡ್ ಫಿಲ್ಮ್ ಆಗಿರೋದ್ರಿಂದ ನನಗೆ ಒಂದು ತುಂಬ ಖುಷಿ ಇದೆ ಆ, ಈ ಫಿಲ್ಮ್ ಮಾಡಿರೋದು. ಮತ್ತು ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡಬೇಕಂತ ಒಂದು ತುಂಬ ಆಸೆ ಇತ್ತು ನನಗೆ. ಅದು ನಮ್ಮ ಅರ್ಜುನ್ ಡೋನೂರ್ ಸರ್ ಅವರು ಪೂರೈಸ್ತಿದ್ದಾರೆ ಇವಾಗ. ಅದೊಂದು ತುಂಬ ಖುಷಿಯಾಗಿದೆ. ಮತ್ತು ನಾಳೆ ಅಂದರೆ ಹನ್ನೊಂದನೇ ತಾರೀಕು, eleventh July two thousand twenty five, ನಮ್ಮ ಲಕ್ಷ್ಯ.